Hi, hello, welcome back to my YouTube channel, Soundarya YouTube channel. ಇವತ್ತು ಡೈಲಿ ವ್ಲಾಗ್ ಹಾಕಿದ್ದೀನಿ, ಸ್ಯಾರಿ ಹಾಕಿದ್ದೀನಿ ಇವತ್ತು. ಸೊ ತೋರಿಸ್ತೀನಿ ರೀ ನಾನು ಔಟ್ಫಿಟ್. ನೋಡಿ, ಈ ಥರ ರೆಡಿ ಆಗಿದ್ದೀನಿ ನಾನು. ಸೊ ಯಾ, ಫಸ್ಟ್ ಪೂಜೆ ಮಾಡ್ಕೊಂಬಿಡೋಣ. ಇವತ್ತು ಗುರುವಾರ ಆಗಿರೋದ್ರಿಂದ ವಾರ ರಾಘವೇಂದ್ರ ಸ್ವಾಮಿನ ಜನ ತುಂಬ ನಂಬ್ತಾರೆ, ಹಾಗೆ ನಾನು ಕೂಡ. ಈಗ ನಾವು ನಮ್ಮನೇಲೂ ರಾಘವೇಂದ್ರ ಸಾರಿ ಫೋಟೋ ಇದೆ. ಈಗ ನಾನೆಲ್ಲ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಜಸ್ಟ್ ಹೂವು ಹಾಕ್ಬಿಟ್ಟು ದೀಪ ಹಚ್ಚೋದು ಅಷ್ಟೇನೆ. ಸೊ ಯಾ, ನನಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಕ್ಕೆ ತುಂಬ ಇಷ್ಟ. ಸೊ ಹಾಗಾಗಿ ತುಂಬ ಚೆನ್ನಾಗಿ ನಾನು ರೆಡಿ ಆಗ್ತೀನಿ. ಏನೋ ಗೊತ್ತಿಲ್ಲ, ತುಂಬ ಪಾಸಿಟಿವ್ ವೈಬ್ ಸಿಗುತ್ತೆ ನನಗೆ ಅಲ್ಲಿ ಹೋಗಿ ಬರೋದ್ರಿಂದ. ಹಾಗಾಗಿ ದೇವರು ಎಲ್ಲರಿಗೂ ಆರೋಗ್ಯ. ಸೊ ಯಾ, ಈಗ ನಾವು ಪೂಜೆ ಮುಗೀತು. ಈಗ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲ ಸಾಧ್ಯ ಅಂತ ಹೇಳ್ಬೋದು. ಗೊಜ್ಜು ಮಾಡಿದ್ದೆ, ಚಿತ್ರಾನ್ನ ಗೊಜ್ಜು. ನಾನು ಹೊಸ ಮೈಕ್ ತಗೊಂಡಿದ್ದೀನಿ. ಸೊ ಅಪ್ಡೇಟ್ ಮಾಡ್ತೀನಿ ಅದ್ರ ಬಗ್ಗೆ, ಎಷ್ಟಾಯಿತು, ಹೇಗಿದೆ ಮೈಕು, ಅದರದ್ದು ರಿವ್ಯೂ ಕೊಡೋದಿದೆ, ನಾನು ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ನೋಡಿ, ಚಿತ್ರಾನ್ನ ಹಾಕೊಂಡಿದ್ದೀನಿ.
ಏನು ಗೊತ್ತಾ, ಯಾರ್ಯಾರೆಲ್ಲ ಬ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಯೂಟ್ಯೂಬ್ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಮೊದಲು ವ್ಲಾಗ್ ಸ್ಟಾರ್ಟ್ ಮಾಡಿ, ಯಾರನ್ನೂ ಆ ಕಡೆ ಈ ಕಡೆ ನೋಡೋಕೆ ಹೋಗ್ಬೇಡಿ. ಕ್ಯಾಮ್ರಾ ಮತ್ತು ನೀವು ಇಬ್ಬರೇ ಇದ್ದೀರಾ, ಯಾರು ಅಕ್ಕಪಕ್ಕ ಇಲ್ಲ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಖಂಡಿತವಾಗ್ಲೂ ಯೂಟ್ಯೂಬ್ ಒಂದು ಒಳ್ಳೆ ಪ್ಲಾಟ್ಫಾರ್ಮು. ಎಲ್ಲರೂ ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡಿ, ಒಳ್ಳೆ ಪ್ಲಾಟ್ಫಾರ್ಮು. ಯಾವುದೇ ರೀತಿ ಕ್ವಾಲಿಫಿಕೇಶನ್ಸ್ ಬೇಡ ನಿಮಗೆ, ಒಂದು ಅಗ್ರಿಮೆಂಟು ಅದು ಇದು ದುಡ್ಡು ಕಟ್ಟೋದು ಯಾವುದೇ ರೀತಿ ಇಲ್ಲ ಯೂಟ್ಯೂಬು. ಸೊ ಹಾಗಾಗಿ ಎಲ್ಲರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಅರ್ನ್ ಮಾಡಿ. 4000 ವಾಚ್ ಟೈಮ್ ಆಗಬೇಕು, 1K subscriber ಆಗಬೇಕು. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ ಜೊತೆನೇ ಬರ್ತೀನಿ. ಹಾಗೆ ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಯಾ,
ಈಗ ನಾವು ಹೋಗ್ತಾ ಇದ್ದೀವಿ. ಫೈನಲಿ ಹೋಗ್ತಾ ಇದೀವಿ. ರಚ್ಚಿಗೆ ಎದ್ಬಿಟ್ಟಿದೀನಿ. ಸೊ ಯಾ, ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಬಾಯ್. ಓಕೆ.
ಸೊ ಇವಾಗ ನಾವು temple ಹತ್ರ ಬಂದಾಯಿತು. ಇವಾಗ ನಾವು ಮೊದಲಿಗೆ ಕಾಲು ತೊಳ್ಕೊಬೇಕು. ಹಾಗಾಗಿ ಈಗ ನಾವು ಕಾಲು ತೊಳ್ಕೊಳ್ಳೋ ಹತ್ರ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಒಂಥರ ಚೆನ್ನಾಗಿದೆ. ನಮ್ಮ ಮನೆ ಹತ್ರ ತುಂಬ ಒಂದು ಮಿನಿ mantralaya ಇದೆ ಅಂತಲೇ ಹೇಳ್ಬೋದು. ನಾನು ಸುಮಾರು ವ್ಲಾಗಲ್ಲಿ ತೋರಿಸಿದ್ದೀನಿ, ಬಟ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ವೀಡಿಯೋ ಮಾಡಿ ಇಟ್ಟಿದ್ದೀನಿ, ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಫೈನಲ್ ಆಗಿ ನಾನು <laughs> ಮಾಡ್ತಾಯಿದ್ದೀನಿ ನೋಡಿ. ಇದೊಂದು ತುಂಬ ಜನ ನಂಬ್ತಾರೆ ರಾಯರಂದ್ರೆ, ತುಂಬ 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 ಜನ ನಂಬ್ತಾರೆ. ಸೊ ಹಾಗಾಗಿ ನೋಡಿ ಎಷ್ಟು ಜನ ಇದ್ದಾರೆ. ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರದ್ದು ವಾರ ಇವತ್ತು ಗುರುವಾರ. ಎರಡು ಥರ ಇದೆ, ಇಲ್ಲೊಂದಿದೆ ಮತ್ತು ಒಳಗಡೆ ಒಂದಿದೆ. ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ, ವೀಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ನೋಡಿ ನಾನು ಹೋಗಿ ದರ್ಶನ ತಗೊಂಡೆ. ಈಗ ನಾವು ಇನ್ನೊಂದು ಅಲ್ಲೇ ನಿಯರು ಒಂದು 10 to 20 metre ಅಷ್ಟೇ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಅಲ್ಲೇ ನಿಯರೇ ಇರೋದು. ಒಳಗಡೆ ಎಂಟ್ರಿ ಆದ್ವಿ. ನೋಡಿ ಎಷ್ಟು ಜನ ಇದ್ದಾರೆ, ಅಬ್ಬಬ್ಬಬ್ಬಾ. ಮಂತ್ರಾಲಯದಲ್ಲೂ ಇಷ್ಟು ಜನ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲಿ ತುಂಬ ಜನ ಇರ್ತಾರೆ. ಸೊ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ.
ಅದಲ್ಲ, ಇಲ್ಲಿ ಇತ್ತಲ್ಲ, ಇಲ್ಲಿ ಕೆಳಗಡೆ ಚಿಕ್ಕದು ರಾಘವೇಂದ್ರ ಸ್ವಾಮಿ ಕಡೆ.
ಇರಿ ನಾನು ನೀಟಾಗಿ ತೋರಿಸ್ತೀನಿ. ಅಲ್ಲಿದೆ ಅಲ್ವಾ, ಅದಕ್ಕೆ ತುಂಬ ಜನ ಕ್ಯೂ ಅಂದರೆ ಎಷ್ಟು ಕ್ಯೂ ಇರ್ತಂದರೆ ಅಷ್ಟು ಕ್ಯೂ ಇರ್ತಾರೆ. ಇವಾಗ ತಾನೇ ಹೊರಗಡೆ ಬಂದ್ವಿ. ಈಗ ನಾವು ಫೋಟೋ ತಕ್ಕೊಳ್ಳುವ ಸಮಯ. ನಾನು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಇರಿ ನೋಡೋರಂತೆ. ಚಿಕ್ಕ ಟೀ ಕಪ್ಪಿಗೆ ಅದು 50 ರೂಪಾಯಿ ಅಂತೆ. ತುಂಬ ಕಾಸ್ಟ್ಲಿ ಅನ್ನಿಸ್ತು. ನಮ್ಮಂಥವ್ರಿಗೆ ಅದು ಕಾಸ್ಟ್ಲಿನೇ, ಶ್ರೀಮಂತರಿಗೆಲ್ಲ ಏನೂ ಅನಿಸಲ್ಲ. ಸೊ it's okay. ಆಮೇಲೆ ಬಜ್ಜಿ ತಿನ್ನೋಣ ಅಂದ್ಬಿಟ್ಟು ಬಜ್ಜಿ ತೊಗೊಂಡ್ರು ನಮ್ಮ ಭಾವ ಮತ್ತು ವೈಶು. ಬಜ್ಜಿ ತಿಂತಾಯಿದ್ದೀನಿ.
ಹೋ, ಏನಪ್ಪ? ಏ, ನಿಂಗೆ ಜಾಸ್ತಿ ಬಂತು. ಹೆಂಗ್ ಕಾಣ್ತಾ ಇದೆ ಗೊತ್ತಾ?
ಸೊ ಆನ್ the way ನಾವು ಕಬ್ಬಿನ ಜ್ಯೂಸ್ ಕುಡಿತಾ ಹಾಗೆ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿತ್ತು, ಹಾಗಾಗಿ ನನಗೆ ಕಬ್ಬಿನ ಜ್ಯೂಸು ಕುಡಿಬೇಕನ್ನಿಸ್ತು. ಈಗ ನಾವು ಕಬ್ಬಿನ ಹಾಲನ್ನ ಕುಡ್ದು ಮನೆಗೆ ಹೊರಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಲಿಟ್ರಲಿ ನನಗಂತೂ ಆಗ್ತಾನೆ ಇರಲಿಲ್ಲ. ಮನೆಗೆ ಹೋಗಿ ವ್ಲಾಗ್ನ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಶೇರ್ ಕಮೆಂಟ್ ಎಲ್ಲ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನೀವು ಸಪೋರ್ಟ್ ಮಾಡಿದ್ರೆ ಎಲ್ಲನೂ ಸಾಧ್ಯ ಅಂತಲೇ ಹೇಳ್ಬೋದು.
ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದ್ವಿ ಮನೆಗೆ. ಆಮೇಲೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಬಂದು ಟಯರ್ಡಾಗಿ ಮಲ್ಕೊಂಡ್ಬಿಟ್ವಿ. ಇವಾಗ ಸಂಜೆ ಆಗಿದೆ, ನಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಸ್, ನೋಡಿದ್ರಲ್ಲ ರಾಯರ ಸನ್ನಿಧಿ ಹೇಗಿತ್ತು. ಹಾಗೆ ನೀವು ಕೂಡ ನಿಯರ್ ಬೈ ಯಾವುದೇ ದೇವಸ್ಥಾನ ಇದ್ದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಒಂಥರ ಸ್ಯಾಟಿಸ್ಫೈಡ್ ಆಗುತ್ತೆ ಮನಸ್ಸಿಗೆ. ನಾನು ಅಷ್ಟೇ ಅವಾಗವಾಗ ಬೇಜಾರಾದಾಗ ಅಥವಾ ಯಾವಾಗಾದ್ರೂ ಹೋಗಬೇಕು ಅನಿಸ್ದಾಗ ನಾನು ಹೋಗಿ ಬರ್ತಿರ್ತೀವಿ ಫ್ಯಾಮಿಲಿ ಎಲ್ಲ. ನಾನು, ನಮ್ಮ ಮನೆಯವರು, ಅಕ್ಕ ಮತ್ತು ಬಾವ 4 ಜನ ಹೋಗಿ ಬರ್ತೀವಿ. ಸೊ ಯಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ ನೀವು ವ್ಲಾಗರ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye.